ಪಾಂಡವಪುರ ಪಟ್ಟಣದ ಉಪವಿಭಾಗೀಯ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಮನ್ಮುಲ್ ನಿರ್ದೇಶಕ ಸಿ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಂದಿನಿ ಹಾಲಿನ ಉತ್ಪನ್ನಗಳನ್ನು ನೀಡುವ ಮೂಲಕ ವಿಶ್ವ ಕ್ಷೀರ ಹಾಲು ದಿನವನ್ನು ಆಚರಿಸಲಾಯಿತು. ಆಸ್ಪತ್ರೆ ಆವರಣದಲ್ಲಿರುವ ಬಿಜೆಪಿ ಮುಖಂಡ ಎಚ್ ಎನ್ ಮಂಜುನಾಥ್ ಅವರ ನಂದಿನಿ ಹಾಲಿನ ಬೂತ್ನಲ್ಲಿ ಕಾಫಿ ಸೇವನೆ ಮಾಡುವ ಮೂಲಕ ಹಾಲು ಪ್ರದರ್ಶಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಬಳಿಕ ವಿಶ್ವ ಹಾಲು ದಿನಾಚರಣೆಯ ಪ್ರಯುಕ್ತ ಮಂಡ್ಯ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಉಪವಿಭಾಗೀಯ ಆಸ್ಪತ್ರೆ ಒಳ ಹಾಗೂ ರೋಗಿಗಳಿಗೆ ಹಾಲು, ಬ್ರೆಡ್ ಹಾಗೂ ನಂದಿನಿ ಹಾಲಿನ ಉತ್ಪನ್ನಗಳನ್ನು ವಿತರಿಸಲಾಯಿತು. ಈ ವೇಳೆ ಮನ್ಮುಲ್ ನಿರ್ದೇಶಕ ಸಿ ಶಿವಕುಮಾರ್ ಅವರು ಮಾತನಾಡಿ, ಡೇರಿಗಳಿಗೆ ರೈತರು ಉತ್ತಮ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡುವ ಮೂಲಕ ಒಕ್ಕೂಟದ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದರು. ಇದೇ ವೇಳೆ ಮಂಡ್ಯ ಜಿಲ್ಲೆಯಿಂದ ಶೇಖರಣೆಯಾದ ಐವತ್ತು ಸಾವಿರ ಲೀಟರ್ ಹಾಲು ರಾಷ್ಟ್ರದ ರಾಜಧಾನಿ ನವ ದೆಹಲಿಯವರೆಗೂ ರಫ್ತಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಒಂದು ಲಕ್ಷ ಲೀಟರ್ಗೂ ಅಧಿಕ ಹಾಲು ರಫ್ತು ಮಾಡಲಾಗುವುದು ಎಂದು ತಿಳಿಸಿದರು. ಈ ವೇಳೆ ಬಿಜೆಪಿ ಮುಖಂಡ ಎಚ್ ಎನ್ ಮಂಜುನಾಥ್, ಪುರಸಭೆ ಸದಸ್ಯರಾದ ಎಂ ಗಿರೀಶ್, ಆರ್ ಸೋಮಶೇಖರ್, ಯಶವಂತ್, ದಿಲೀಪ್, ಮನ್ಮುಲ್ ಉಪ ವ್ಯವಸ್ಥಾಪಕ R Prasad, doctor Santosh Budugowda, doctor Prakash, doctor Manikantha, ಮಾರ್ಗ ವಿಸ್ತರಣಾಧಿಕಾರಿಗಳಾದ ಜಗದೀಶ್, ಪ್ರಜ್ವಲ್, ಮಧುಶಂಕರ್, ನಾಗೇಂದ್ರ ಕುಮಾರ್, ಸುಮಾ, ಡೇರಿ ಕಾರ್ಯದರ್ಶಿಗಳಾದ ಗೋವಿಂದರಾಜು, ಜೈಕುಮಾರ್, ಗುರುಪ್ರಸಾದ್, ಬೀರಶೆಟ್ಟಹಳ್ಳಿ ಡೈರಿ ನಿರ್ದೇಶಕರಾದ C Madhusudan, V Suresh, P Diwakar, P G Ramesh, ಮುಖಂಡರಾದ ಬಜರಂಗಿ ಬಾಯ್ಸ್ ಅಧ್ಯಕ್ಷ ಕುಮಾರ್, ವಿವೇಕ್, ಗಾಡಿ ನಂಜುಂಡ, ಕುಳ್ಳಂಕ, ಕೃಷ್ಣೇಗೌಡ, ವ್ಯವಸ್ಥೆ ಕುಮಾರ, ಕೆಂಚೇಗೌಡ, ಮುರಳಿ, ಟೌನ್ ಗುರು ಇತರರು ಉಪಸ್ಥಿತರಿದ್ದರು. ಅಣ್ಣ, ಒಂದು ನಿಮಿಷ ಅಣ್ಣ. ಅಣ್ಣ ಅಣ್ಣ ಮಧು ಅಣ್ಣ, ಒಂದು ನಿಮಿಷ ಹಾಗೆ ರೀ.
ಕೊಟ್ರಾ? ಕೊಡಿ ರೋಹಿತಣ್ಣ.
ಸ್ವಲ್ಪ ಸೈಡಿಗೆ ಬಂದ್ಬಿಡಿ.
ಇಟ್ಕೊಳ್ಳಿ ಹಿಂಗೆ. ನೋಡಿ ಇಲ್ಲಿ.
ಚೆನ್ನಾಗಿ ಕುಡೀರಿ.
ಮಾತಾಡ್ ಬರ್ಲೇ ಇಲ್ಲ.
ಕುಮಾರಣ್ಣ, ಕುಮಾರಣ್ಣ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ.
ಕೊಡಿ ಕೊಡಿ ಅಣ್ಣ ಈಗ.
ಎಲ್ಲ ಕೊಡೋಣ.
ಓಕೆ ಸರ್, ಹಾಕ್ಬಿಡಿ ಯಾರನ್ನ ಈಗ ಅಲ್ಲೇ.
ಸೋಮಣ, ಸೋಮಣ, ಗಾಳಿ ಚೇತಣ್ಣ ಬನ್ನಿ. ಗಿರೀಶಣ್ಣ.
ಸರ್, ಸ್ವಲ್ಪ ಕ್ಲಾಸ್ ಸೈಡ್ ಬನ್ನಿ.
ಹಾ, ಕೊಟ್ಟೆ ಕೊಟ್ಟೆ.
ಕೃಷ್ಣಪ್ಪ, ಒಂದ್ ಸ್ವಲ್ಪ ಆ ಕಡೆ ಹೋಗಿ.
ಇರ್ಲಿ, ಯಾರವ್ರ ಸಬ್ ಡೈರೆಕ್ಟರ್ಗಳೆಲ್ಲ ಕೊಟ್ಟಾಯ್ತಾ? ಏನು ನೀವೇ ಲೇಟು?
ಇಲ್ಲೇ ಎಲ್ಲಾರು ಮಾತಾಡ್ತಾರೆ.
ಹಾಲು ದಿನಾಚರಣೆ ಪ್ರಯುಕ್ತ ನಮ್ಮ ರೈತಾಪಿ ವರ್ಗದ ಎಲ್ಲ ಹೈನುಗಾರಿಕೆ ಇಲ್ಲಿ ತೊಡಗಿರ್ತಕ್ಕಂಥ ಎಲ್ಲ ರೈತರಿಗೂ ಶುಭಾಶಯಗಳನ್ನ ತಿಳಿಸ್ತಾ, ಈ ದಿನ ನಮ್ಮ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದಿಂದ ನಮ್ಮ ಪಾಂಡವಪುರ ತಾಲೂಕು ಆಸ್ಪತ್ರೆ ಎಲ್ಲ ಹೊರ ಒಳರೋಗಿಗಳು ಹಾಗೂ ಹೊರರೋಗಿಗಳಿಗೆ ನಮ್ಮ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದಿಂದ ನಮ್ಮ ವಿಸ್ತಾರಕಗಳು ಹಾಗೂ ನಮ್ಮೆಲ್ಲ ಮುಖಂಡರುಗಳ ಜೊತೆಗೂಡಿ ನಾವು ಈ ದಿನ ಒಂದು ಆರೋಗ್ಯ ಏನು ತಪಾಸಣೆಗೆ ಒಳಗಾಗಿದ್ದಾರೆ ಅವ್ರಿಗೆಲ್ಲ ಕೂಡ ನಮ್ಮ ನಂದಿನಿ ಉತ್ಪನ್ನ ಏನಿದೆ ಅವ್ರಿಗೆಲ್ಲ ತಲುಪಿಸೋಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದನ್ನು ಒಳ್ಳೇದಾಗಲಿ ಅಂತ ಹೇಳ್ತಾ, ಜೊತೆಗೆ ಈ ದಿನ ವಿಶ್ವ ಆರೋಗ್ಯ ಒಂದು ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಿ ನಮ್ಮ ಏನು ರೋಗಿಗಳಿದ್ದಾರೆ ಅವ್ರಿಗೆಲ್ಲ ಕೂಡ ನಮ್ಮ ನಂದಿನಿ ಉತ್ಪನ್ನಗಳನ್ನ ಕೊಡೋದಕ್ಕೆ ಬಯಸ್ತಾ, ಜೊತೆಗೆ ಈ ದಿನ ಏನು ವಿಶ್ವ ಆರೋಗ್ಯ ಹಾಲು ಉತ್ಪಾದಕರ ದಿನಾಚರಣೆಯನ್ನು ನಮ್ಮ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ವತಿಯಿಂದ ನಮ್ಮ ಎಲ್ಲ ಒಗ್ಗೂಡಿ ಎಲ್ಲ ತಾಲೂಕಿನಂತ ಮಾಡ್ತಾ ಇದ್ದೀವಿ. ನಾನು ಈ ಸಂದರ್ಭದಲ್ಲಿ ನಾನು ನಮ್ಮ ರೈತಾಪಿ ವರ್ಗಕ್ಕೆ ಒಂದು ಮನವಿ ಮಾಡ್ತೇನೆ. ಈ ವಿಶ್ವ ಹಾಲು ದಿನಾಚರಣೆಯ ಪ್ರಯುಕ್ತ ಒಂದು ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಬೇಕು. ಯಾಕೆ ಅಂತಂದರೆ ಈ ದಿನ ನಾವು ನೋಡ್ತಾ ಇದ್ದೀವಿ, ನಮ್ಮ ಮಂಜಣ್ಣವ್ರು ಹೇಳ್ತಾ ಇದ್ರು, ನಮ್ಮ ನಮ್ಮ ಹಾಲು, ನಮ್ಮ ಮಂಡ್ಯ ಜಿಲ್ಲೆ ಹಾಲು ಡೆಲ್ಲಿಗೆ ಹೋಗಿ ಇವತ್ತು ಐವತ್ತು ಸಾವಿರ ಲೀಟರ್ನ ನಾವು ಅಲ್ಲಿ ಮಾರಾಟ ಮಾಡ್ತಾ ಇದೀವಿ, ನನಗೆ ಭಾಳ ಖುಷಿ ತರ್ತದೆ ಅಂತ ಹೇಳ್ತಾ ಇದು ಮಾಡೋದಕ್ಕೆ ನಾನು ಭಾಳ ಖುಷಿ ಪಡ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಲಕ್ಷ ಹಾಲನ್ನು ಉತ್ಪಾದನೆ ಅಲ್ಲಿ ನಾವು ಮಾರ್ಕೆಟಿಂಗ್ ಮಾಡೋದಕ್ಕೆಲ್ಲ ವ್ಯವಸ್ಥೆ ಮಾಡ್ತಾ ಇದೀವಿ. ನಾವು ಕೂಡ ಅಲ್ಲಿ ಹೋಗೋದಕ್ಕೆ ಒಂದು ಕಮಿಟಿ ಮುಖಾಂತರ ಹೋಗಿ ಇದು ಮಾಡ್ತಾ ಇದೀವಿ. ಅದಕ್ಕೋಸ್ಕರ ಎಲ್ಲರೂ ಕೂಡ ನಮ್ಮ ರೈತಾಪಿ ವರ್ಗದವರು ಸಹಕಾರ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ನಿಂತ್ಕೊಳ್ಳಿ ಎಲ್ಲ ಡೈರಿಯವರು.
ಹಿಂದೆ ತಗೋಬೋದು, ಬಾ, ಹಿಂದೆ ಬಾ, ಹಿಂದೆ ಬನ್ನಿ.
ಅಣ್ಣ ಬನ್ನಿ ಸರ್, ಏನಿಲ್ಲ ಅಂತ.
ಮಂಜು ಹಿಂದೆ ಬಂದ್ಬಿಡು. ರವೀಣ, ರವೀಣ ಹಿಂದೆ ಬಂದ್ಬಿಡಿ. ಮಂಜು ನಿಮಿಷ ಹಾಗೇ ರೀ.
ಎಲ್ಲ ನಂದಿನಿ ಉತ್ಪನ್ನಗಳು.